ಪ್ರಗತಿ ಅಂತ.
ಹಾಂ.
ಪ್ರಗತಿ.
ಪ್ರಗತಿ ಇದು ಆರು ತಿಂಗಳಿಗೆ ಬಂದ್ಬಿಡುತ್ತೆ, ನೂರ ಎಂಬತ್ತು ದಿವಸಕ್ಕೆ ಕ್ರಾಪ್ ಬಂದ್ಬಿಡುತ್ತೆ.
ಹಾಂ. ಹ್ಞೂ ಹ್ಞೂ ಹ್ಞೂ.
ಇದು ನಿಮಗೆ ಚೆನ್ನಾಗಿ ಬಂದರೆ ಸೇಮು ಇಪ್ಪತ್ತು ಟನ್ನು ಹಸಿ ಸಿಕ್ಕುತ್ತೆ, ಇಪ್ಪತ್ತು ಹಸಿ ಟನ್ ಸಿಕ್ಕುತ್ತೆ.
ನೂರ ಎಂಬತ್ತು ಅಂದರೆ? ಹ್ಞೂ ಹ್ಞೂ
ಇದು ಬೇಯಿಸಿದ್ರೆ ನೂರಕ್ಕೆ ಹದಿನೇಳು ಕೆ ಜಿ ಬರುತ್ತೆ.
ಹ್ಞೂ ಹ್ಞೂ ಹ್ಞೂ
ನೂರು ಕೆ ಜಿ ಬೇಯಿಸಿದ್ರೆ ಹದಿನೇಳು ಕೆ ಜಿ ಬರುತ್ತೆ. ಹಸಿದು ಮಾತ್ರ ಟನ್ನೇಜು ಇಪ್ಪತ್ತು ಟನ್ ಬರುತ್ತೆ.
ಪ್ರಗತಿ.
ಹ್ಞೂ ಹ್ಞೂ.
ಪ್ರಗತಿ.
ಪ್ರಗತಿ.
ಆ ಕಡೆ ನೋಡಿ, ಆ ಪೂರ್ತಿ ಪ್ಲಾಟ್ ಎಲ್ಲ ಪ್ರತಿಭಾ ಪ್ರತಿಭಾ ಅದು ಸೇಮ್ ಇಪ್ಪತ್ತು ಟನ್ ಬರುತ್ತೆ.
ಪ್ರತಿಭಾ ಪ್ರತಿಭಾ ಪ್ರಗತಿ. ಹ್ಞೂ.
ಒಣಗ ಬೇಯಿಸಿ ಒಣಗಿಸಿದ್ರೆ ಇಪ್ಪತ್ತು ಕೆ ಜಿ ಬರುತ್ತೆ ಅದು.
ಓ, ಪರವಾಗಿಲ್ಲ, ಇದಕ್ಕಿಂತ
ಓಹೋ.
ಇದು ಬರುತ್ತೆ ಅದು.
ಮೂರು ಕೆ ಜಿ ಜಾಸ್ತಿ.
ಅಂದರೆ ಅದು ಎಂಟೂವರೆ ತಿಂಗಳಾಗ್ತಾ ಬರ್ತದೆ, ಎಂಟೂವರೆಯಿಂದ ಒಂಬತ್ತು.
ಪ್ರಗತಿ ಪ್ರಗತಿ. ಹ್ಞೂ ಹ್ಞೂ
ಈ ಇದರಲ್ಲಿ ಪ್ರಗತಿಲಿ ಏನಂದರೆ ಒಂದು ಪ್ರಾಫಿಟು ಆರು ತಿಂಗಳಿಗೆ ಕ್ಲೋಸ್ ಆಗುತ್ತೆ, ಮೂರು ತಿಂಗಳ ಒಳಗೆ ಪ್ಲಾಟು ಜಮೀನು ಉಳೀತದೆ.
ಹ್ಞೂ
ಒಂದು ಏನಂದರೆ ಸ್ವಲ್ಪ ಜಾಸ್ತಿ ಬೆಳೆಯಲ್ಲ, ಇಷ್ಟೇ ಬೆಳೀತದೆ. ಸ್ವಲ್ಪ ಒಂದು ಎರಡು ಮೂರು ಕಳೆ ಜಾಸ್ತಿ ಕಳಿಸ್ಕೋತದೆ, ಸ್ವಲ್ಪ ಕಳೆನ ಸ್ವಲ್ಪ ಜಾಸ್ತಿ ಕಳಿಸ್ಕೋತದೆ. ಇದು ಒಂದು ಒಂದೂವರೆ ತಿಂಗಳು ಎರಡು ತಿಂಗಳಿಗೆ ಅದು ಮುಚ್ಚೋಗುತ್ತೆ. ಅದು ಎರಡು ವೆರೈಟಿ ನೋಡಿ. ಇದೆಲ್ಲ ಸೈಲಮ್ ಸೈಲಮ್ ವೆರೈಟಿ ಇದು.
ಸೇಲಂ. ಓ.
ಇದೆಲ್ಲ ಈ ಈ ಎತ್ತರ ಕಾಣ್ತಾ ಇರೋದೆಲ್ಲ ಗಂಟು, ಗಂಟು ಹಾಕ್ತೀವಲ್ಲ, ತಾಯಿ ಬರುತ್ತಲ್ಲ
ಹಾಂ.
ಹ್ಞೂ ಹ್ಞೂ
ಅದು. ಈ ಸಣ್ಣ ಕಾಣ್ತಾ ಇರೋದೆಲ್ಲ ಬೆಳ್ಳು ಹಾಕಿರೋದು,
ಹಾಂ ಹಾಂ.
ಹ್ಞೂ ಹ್ಞೂ.
ಬೆಳ್ಳು.
ಹಾಂ ಹಾಂ ಹಾಂ.
ಈ ಮಧ್ಯ ಮಧ್ಯೆ ಒಂದೊಂದು ಗ್ಯಾಪು ಒಂದೊಂದು ವೆರೈಟಿ. ಸೈಲಮ್ಲೆ ಮೂರು ಥರ ಇದೆ ಇದು, ಮೂರು ಥರ ಇದೆ.
ಓ.
ಮೂರು ಎತ್ತರ ಕಾಣ್ತಾ ಇರೋದೆಲ್ಲ ಗಂಟು ಹಾಕಿರೋದು, ಆ ತಾಯಿ ಬರುತ್ತಲ್ಲ ಅದು. ಇದೆಲ್ಲ ಫಿಂಗರು ಬೆಳ್ಳು ಹಾಕಿರೋದು. ಈ ಇದರ ಏನಂದರೆ ಇದು ಈಳ್ನಲ್ಲಿ ಸ್ವಲ್ಪ ಕಡಿಮೆ ಬರುತ್ತೆ, ಅದಕ್ಕಿಂತ ಇದಕ್ಕೊಂಚೂರು ಕಡಿಮೆ ಬರುತ್ತೆ. ಬಟ್ ಮಾರ್ಕೆಟ್ನಲ್ಲಿ ಕ್ಯೂರ್ಕ್ಯುಮಿನ್ ಪರ್ಸೆಂಟು ಇದು ಐದಕ್ಕಿಂತ ಸ್ವಲ್ಪ ಜಾಸ್ತಿ ಬರುತ್ತೆ. ಅದೇಳು ನಾಲ್ಕು ಪಾಯಿಂಟ್ ಐದರಿಂದ ಐದು ಪರ್ಸೆಂಟ್ ಬರುತ್ತೆ. ಈಗ ನಮ್ಮ ಲೋಕಲ್ ವೆರೈಟೀಸ್ ಎಲ್ಲ ಮೂರರಿಂದ ಮೂರುವರೆ ಒಳಗೆ ಬರ್ತವೆ.
ಕರ್ಕ್ಯುಮಿನ್ಸ್ ಬರೋದು.
ಇದು ನಾಲ್ಕರಿಂದ ಐದುವರೆಗೂ ಬರ್ತವೆ ಅವೆರಡು ವೆರೈಟಿ. ಇದು ಅದಕ್ಕಿಂತ ಸ್ವಲ್ಪ ಜಾಸ್ತಿ ಬರುತ್ತೆ. ಇದೆಲ್ಲ ಮಹಾರಾಷ್ಟ್ರ ಎಲ್ಲ ಜಾಸ್ತಿ ಬೆಳೆಯೋದು ಈ ಸೈಲಮ್ ವೆರೈಟಿ.
ಹಾಂ.
ಅಲ್ಲಿ ಸ್ವಲ್ಪ ಮಾರ್ಕೆಟು ಹದಿನೆಂಟು ಸಾವಿರ ಅದು ಅಂತಾರಲ್ಲ, ಅವ್ರು ಏನು ಮಾಡ್ತಾರೆ ಅಂದರೆ ಮೂರು ಥರ ಮಾಡಿಬಿಡ್ತಾರೆ. ಆ ದಪ್ಪ ದಪ್ಪ ಫಿಂಗರೇ ಇಲ್ಲಿ ನಮ್ಮದು ಹದಿನಾಲ್ಕು ಸಾವಿರ ಅಂದರೆ ಅಲ್ಲಿ ಹದಿನೆಂಟು ಸಾವಿರ ಅಂತಾರೆ. ಅವರು ದಪ್ಪ ಫಿಂಗರೇ ಬೇರೆ ಮಾಡಿಬಿಡ್ತಾರೆ, ಚಿಕ್ಕ ವೆರೈಟಿನೇ ಬೇರೆ ಮಾಡಿಬಿಡ್ತಾರೆ. ಅದಕ್ಕೆ ಸಾಂಗ್ಲಿ ಮಾರ್ಕೆಟು ಯಾವಾಗಲೂ ಸ್ವಲ್ಪ ಟಾಪ್ ಟಾಪ್ ಇರ್ತದೆ ಇದು. ಇದಕ್ಕೆ ವ್ಯವಸಾಯ ಹೆಂಗೆ ಅಂದರೆ, ಈಗ ಇದು ಪ್ಲಾಂಟಿಂಗ್ ಮಾಡಿ ಈ ಒಂದು ತಿಂಗಳಾಗ್ತಾಯಿದೆ.
ಹ್ಞೂ.
ಈಗ ಫಸ್ಟ್ ಹೆಂಗೆ ಅಂದರೆ ಎಲ್ಲ ಅಚ್ಚುಕಟ್ಟಾಗಿ ಆರಂಭ ಕ್ಲೀನಾಗಿ ಮಾಡ್ಕೊಳ್ಳೋದು. ಆಮೇಲೆ ಮೂರು ಅಡಿ ಮೂರು ಅಡಿ ಮೂರು ಕಾಲು ಅಡಿಗೆ ಬೆಡ್ ಹಾಕ್ಬಿಡೋದು. ಬೆಡ್ ಹಾಕ್ಬಿಟ್ಟು ನೀವು ಒಂದು ನಲ್ವತ್ತು ನಲ್ವತ್ತೈದು ದಿನ ಮುಂಚೆನೇ ಬಿತ್ತನೆ ತೆಗೆದು ಮಡಿಕೊಂಡಿರ್ಬೇಕು. ಅದು ಡಾರ್ಮೆನ್ಸಿ ಪಿರಿಯಡು ನೀರೆಲ್ಲ ನೀರಾಂಶ ಎಲ್ಲ ಹೋಗಿ ಅದನ್ನು ಮೊಳಕೆ ಹೊಂಡಿರಬೇಕು ಪ್ಲಾಂಟಿಂಗ್ ಮಾಡೋ ಟೈಮ್ನಲ್ಲಿ. ಬಿಫೋರ್ ಪ್ಲಾಂಟಿಂಗು ಟ್ರೀಟ್ಮೆಂಟ್ ಮಾಡಬೇಕು. ಒಂದು ಕ್ಲೋರಿಫಿಫಾಸು ಪ್ಲಸ್ಸು
ಮ್ಯಾಂಕೋಜೆಬ್.
ಮ್ಯಾನ್ಕಾಜಬ್ ಆಗಲಿ, ಬವಾಸ್ಟಿನ್ ಆಗಲಿ, ಇಲ್ಲಾಂದರೆ ಇಸ್ಪ್ಲಿಂಟ್ ಅಂತ ಒಂದು ಬರುತ್ತೆ.
ಮ್ಯಾಂಕೋಜೆಬ್.
ಅದು ಏಳು ಕೆಮಿಕಲು ಮಿಕ್ಸ್ ಇರುತ್ತೆ, ಕಾರ್ಬನ್ಡೈಸಮ್ ಪ್ಲಸ್ ಅದು ಅದು ಟೂ ಪಾಯಿಂಟ್.